ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ಇವತ್ತು ನನಗೆ ಹಿರಿಯೂರಲ್ಲಿ ಮೇಕಪ್ ಆರ್ಡರ್ ಇದೆ. ಸೊ ಹಾಗಾಗಿ ನಾನು ಬೇಗ ಬೇಗನೆ ಕೆಲಸ ಮುಗಿಸ್ಬಿಟ್ಟು ಮನೆಯಲ್ಲೆಲ್ಲ ಟಿಫನ್ ಮಾಡಿಕೊಟ್ಟು ನಾನು ಕೂಡ ಫ್ರೆಶ್ ಅಪ್ ಆಗಿ ರೆಡಿ ಆಗ್ತಾಯಿದ್ದೀನಿ. ಸೊ ಹಾಗೆ ನಾನು ದೇವ್ರ ದೀಪನ ಹಚ್ಚಬೇಕು ಅಂತ ಅಂದ್ಕೊಂಡೆ. ಆ ದೇವ್ರ ದೀಪ ಹಚ್ಬಿಟ್ಟು ನಾನು ಮಧ್ಯಾಹ್ನ ಊಟಕ್ಕೂ ಮತ್ತು ನೈಟ್ ಊಟಕ್ಕೂ ಆಗಲಿ ಅಂತಂದ್ಬಿಟ್ಟು ಬೇಳೆ, ಮೂಲಂಗಿ, ಬದನೆಕಾಯಿ ಸಾಂಬಾರನ್ನ ಮಾಡಿಕೊಟ್ಟೆ. ನಾನು ಕೂಡ ಊಟ ಮಾಡಿ ಅವ್ರಿಗೂ ಕೂಡ ಊಟ ಹಾಕ್ಕೊಟ್ಟೆ. ಸೊ ಊಟ ಮುಗಿಸ್ಕೊಂಡು ನಾನು ಸ್ಟುಡಿಯೋಗೆ ಬೇರೆ ಹೋಗೋದಿದೆ. ಯಾಕೆಂದರೆ ನಂದು ಸ್ವಲ್ಪ ಮೇಕಪ್ ಐಟಮ್ಸು ಅಲ್ಲೂ ಕೂಡ ಇದೆ, ಇಲ್ಲೂ ಕೂಡ ಇದೆ. ಯಾಕೆಂದರೆ ನಾನು ಕ್ಲಾಸ್ ಬೇರೆ ಮಾಡ್ತೀನಲ್ವ, ಸ್ವಲ್ಪ ಮನೇಲಿದೆ, ಸ್ವಲ್ಪ ಸ್ಟುಡಿಯೋಲಿದೆ. ಸೊ ಎರಡೂ ಕಡೆ ಹೋಗ್ಬಿಟ್ಟು ನಾನು ಕಲೆಕ್ಟ್ ಮಾಡಿಕೊಂಡು ಪ್ಯಾಕ್ ಮಾಡಿಕೊಂಡು ಹೋಗಬೇಕು. ನೋಡಿ ಎಷ್ಟು ಲಗೇಜ್ ಇದೆ, ಎಷ್ಟು ವೆಯ್ಟ್ ಇದೆ ಬ್ಯಾಗ್ ಅಂತ ನೋಡ್ಬೋದು ನೀವು. ಯಾವ ಕೆಲಸನೂ ಈಸಿ ಏನಲ್ಲ, ಎಲ್ಲದೂ ಕಷ್ಟನೇ. ಸೊ ಹೋಗ್ತಾ ಇದ್ದೀನಿ ಸ್ಟುಡಿಯೋಗೆ. ಹಾಗೆ ಸ್ವಲ್ಪ ಕ್ಯಾಶ್ ಇರಲಿಲ್ಲ ನನ್ನ ಹತ್ರ, ಫೋನ್ಪೇಲಿತ್ತು. ಸೊ ಹಾಗಾಗಿ ಎ ಟಿ ಎಮ್ನಲ್ಲಿ ದುಡ್ಡು ಡ್ರಾ ಮಾಡಿಕೊಂಡು ಬಂದ್ವಿ. ಸ್ಟುಡಿಯೋ ನೋಡಿ ಎಷ್ಟು ಮೆಸ್ಸಿ ಮೆಸ್ಸಿ ಆಗಿದೆ. ನನಗೂ ಸ್ವಲ್ಪ ಟೈಮ್ ಇರಲಿಲ್ಲ. ಹಾಗೆ ಲಗೇಜೆಲ್ಲ ಪ್ಯಾಕ್ ಮಾಡಿಕೊಂಡು ಲಾಕ್ ಮಾಡಿಕೊಂಡು ನಾನು K S R T C bus ಸ್ಟ್ಯಾಂಡ್ಗೆ ಹೋದೆ. ಅಲ್ಲಿ ನಮ್ಮ ಕೋ ಸಿಸ್ಟರ್ ಅಂದರೆ ನನ್ನ ಜೊತೆ ಮೇಕಪ್ ವರ್ಕ್ ಮಾಡೋಕೆ ಅವರೇ ಬರೋದು, ಹೇರ್ ಸ್ಟೈಲ್ ಮಾಡ್ತಾರೆ ಅವರು. ಸೊ ಅವರು ಕೂಡ ಬಂದು ವೆಯ್ಟ್ ಮಾಡ್ತಾಯಿದ್ರು. ಆಲ್ರೆಡಿ ಒಂದು ಬಸ್ ಇತ್ತು, ಹೋಯ್ತದು ಅಂತ ಕಾಲ್ ಬೇರೆ ಮಾಡಿದರು. ಏನು ಮಾಡೋಕ್ಕಾಗುತ್ತೆ, ನನಗೂ ಟೈಮು ಆಗಲಿಲ್ಲ. ಇದೇ ನೋಡಿ Davanagere K S R T C bus stand. Bangalore bus ಹತ್ತಿರ ಡೈರೆಕ್ಟ್ ನಾವು ಹಿರಿಯೂರಲ್ಲೇ ಇಳಿಬೋದಿತ್ತು. ಕೆಲವೊಂದು ಬಸ್ ಮಿಸ್ ಆಯಿತು. ಸೊ ಹಾಗಾಗಿ ದುರ್ಗ ಹೋಗ್ಬಿಡೋಣ, ದುರ್ಗ ಹೋದರೆ ಬಸ್ ಸಿಗುತ್ತೆ ಅಂತಂದ್ಬಿಟ್ಟು ದುರ್ಗ ಬಸ್ ಹತ್ತಿದ್ವಿ ನಾವು. ಹೋಗಿ ದುರ್ಗ ಬಸ್ ಒಂದು ಹತ್ತಿ ಅಲ್ಲಿ ಇಳಿದ್ಬಿಟ್ಟು ಅಲ್ಲಿಂದ ಮತ್ತೆ ನಾವು ಹಿರಿಯೂರು ಬಸ್ನ ಕ್ಯಾಚ್ ಮಾಡಬೇಕು. ಸೊ ಬಸ್ ಬಸ್ ಹತ್ತಿದ್ವಿ, ಹೇಗೋ ರಶ್ ಇರಲಿಲ್ಲ, ಸೀಟ್ ಕೂಡ ಸಿಕ್ತು. ಹಾಗೆ ಸೂಟ್ ಕೇಸ್ ಎಲ್ಲ ವೇಟ್ ಇತ್ತಲ್ಲ, ಒಬ್ಬರ ಹತ್ರ ಮೇಲೆ ಹತ್ಸಿ ಇಟ್ವಿ, ನಮಗಂತೂ ಎತ್ತಕ್ಕಾಗಲಿಲ್ಲ ಮೇಲ್ಗಡೆ. ಹೀಗೆ ನಮ್ಮ ಜರ್ನಿ. ನಂಗೆ ಹಾಗೆ ಜರ್ನಿ ಮಾಡ್ತಾ ಮಾಡ್ತಾ ಸುಸ್ತಾಗಿತ್ತಲ್ವ, ಸೊ ಹಾಗೆ ನಿದ್ದೆ ಬಂದುಬಿಡ್ತು. ಸ್ವಲ್ಪ ಹೊತ್ತು ಹಾಗೆ ಮಲ್ಕೊಂಡೆ ನಾನು.
ದುರ್ಗಕ್ಕೆ ಬಂದ್ವಿ ಆಲ್ರೆಡಿ. ಸೊ ದುರ್ಗದಲ್ಲಿ ಬಂದುಬಿಟ್ಟು ಹಿರಿಯೂರು ಬಸ್ ಹತ್ಬೇಕಲ್ವ, ಸೊ ಆ ಬಸ್ನ ಸರ್ಚ್ ಮಾಡಿ ಬಸ್ ಒಂದು ಸಿಕ್ತು. ತುಂಬ ಏನು ಕಾಯ ಕಾಯಲಿಲ್ಲ ನಾವು, ಆಗಲೇ ಬಸ್ ಸಿಕ್ತು. ಸೊ ಹತ್ತಿದ್ವಿ. ಮತ್ತೆ ಕೂಡ ಜರ್ನಿ ದಾವಣಗೆರೆಯಿಂದ ಹಿರಿಯೂರಿಗೆ ಒಂದು two and half three hours journey ಇದೆ. ಸೊ ನಾವು ಹಿರಿಯೂರಿಗೆ ಬಂದ್ವಿ. ನಮ್ಮನ್ನು ಪಿಕಪ್ ಮಾಡೋದಕ್ಕೆ ಒಬ್ಬರು ಬಂದಿದ್ದರು. ಸೊ ಆಲ್ರೆಡಿ ಅವ್ರ ಜೊತೆ ಒಬ್ಬರು ಬಂದಿದ್ದರು, ನಾವು ಇಬ್ಬರಿದ್ವಲ್ಲ. ಸೊ ಹಾಗಾಗಿ ಅವರು ಆಟೋದನ್ನು ಪೇ ಮಾಡಿಬಿಟ್ಟು ಆಟೋದಲ್ಲಿ ನಮ್ಮನ್ನು ಕಳಿಸಿದ್ರು. ಈ ಚೌಟ್ರಿ ಬಂದ್ಬಿಟ್ಟು ಬೈಪಾಸ್ ನಿಯರ್ ಇದೆ. ಸೊ ಕೊನೆಗೂ ಚೌಟ್ರಿಗೆ ಎಂಟ್ರಿ ಆದ್ವಿ. ನಾವು ಲಗೇಜ್ ಇಟ್ಕೊಂಡಿದ್ದೀವಿ ಅಂದ್ಬಿಟ್ಟು ಬ್ರೈಡ್ ಬ್ರದರ್ ಬಂದ್ಬಿಟ್ಟು ಪಾಪ ಲಗೇಜ್ನ ಹೆಲ್ಪ್ ಮಾಡಿದರು. ಬ್ರೈಡ್ ಆಲ್ರೆಡಿ ವೆಯ್ಟ್ ಮಾಡ್ತಾಯಿದ್ರು. ಇದು ನೋಡಿ ಅವ್ರದ್ದೇನೋ ಸಂಪ್ರದಾಯ ಸಂಪ್ರದಾಯ ಅಂತೆ, ಹದಿನೈದು ಥರ ಕಾಳುಗಳನ್ನು ಹಾಕಿ ಬೆಳೆಸಿದ್ದಾರೆ ಪುಟ್ಟಿಯಲ್ಲಿ. ಎಷ್ಟು ಚೆನ್ನಾಗಿದೆ ಅಲ್ವಾ. ಅವ್ರದ್ದೇನೋ ತುಂಬಾ ಶಾಸ್ತ್ರಗಳಿದ್ವು. ಸೊ ಹಾಗಾಗಿ ನಾವು ಸ್ನ್ಯಾಕ್ಸ್ ತಿನ್ನೋಣ ಅಂತಂದ್ಬಿಟ್ಟು ಬಂದ್ವಿ. ಸ್ವಲ್ಪ ಮೆಣಸಿನ್ಕಾಯಿ ಬಜ್ಜಿ ಹಾಗೂ ಟೀ ಇತ್ತು, ಅದನ್ನು ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ಬಂದು ಸ್ಟೇಜ್ ಹತ್ರ ಕೂತ್ವಿ. ಅವ್ರದ್ದು ಶಾಸ್ತ್ರಗಳು ನೋಡಿ, ಇವ್ರದ್ದು ಒಂಥರ ಶಾಸ್ತ್ರ ತುಂಬಾ ಜಾಸ್ತಿ ಇತ್ತು. ಸೊ ಹಾಗೆ ನಾವೇ ಟೈಮ್ ಪಾಸ್ ಮಾಡಬೇಕಲ್ವ, ಸೊ ಹೀಗೆ ಮಾತಾಡ್ತಾ ಕೂತ್ವಿ ಸ್ವಲ್ಪ ಹೊತ್ತು. ಇದು ನೈಟ್ ರಿಸೆಪ್ಷನ್ ಲುಕ್ಕು ಹೇಗೆ ಬಂದಿದೆ ನೋಡಿ. ನೀವು ಕೂಡ ನಿಮ್ಮ ಮದುವೆಗೆ ನಮ್ಮನ್ನು ಬುಕ್ ಮಾಡ್ಕೋಬೋದು. ನಿಮಗೂ ಕೂಡ ಈ ಲುಕ್ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ. ದುಪ್ಪಟ್ಟ ನಾವು ಬೇರೆ ಸ್ಟೈಲಲ್ಲಿ ಹಾಕೋಣ, ಈಗ ಎಲ್ಲರೂ ಇದೇ ಥರ ಹಾಕ್ತಿದಾರಲ್ವ, ಸೊ ಈ ಸಲ ಈ ಥರ ಒಂದ್ಸರಿ ಟ್ರೈ ಮಾಡೋಣ ಅಂತ ಈ ಥರ ಹಾಕಿದ್ವಿ. ಮದುವೆಯಲ್ಲಿ ಇನ್ನೊಬ್ಬ ಸ್ಪೆಷಲ್ ಗೆಸ್ಟ್ ನೋಡಿ, ಇದು ಬ್ರೈಡ್ ಅಂದರೆ ಸಾರಿ ಗ್ರೂಮ್ ಇದ್ದಾರಲ್ಲ, ಅವ್ರ ಮನೇಲೇ ಸಾಕಿದಾರಂತೆ. ಆ ನಾಯಿ ಹೆಸರು ನಿಧಿ ಅಂತ. ಎಷ್ಟು ಕ್ಯೂಟ್ ಇದೆ ಅಲ್ವಾ. ಚೌಟ್ರಿ ತುಂಬ ಓಡಾಡ್ತಿತ್ತಂತೂ ಅದಂತೂ. ಚಿಕ್ಕ ಮಕ್ಕಳೆಲ್ಲ ಅದ್ರ ಜೊತೆನೇ ಆಟ ಆಡೋದೇ ಟೈಮ್ ಪಾಸ್ ಮಾಡ್ತಾಯಿದ್ರು. ಸೊ ಮೇಕಪ್ ಎಲ್ಲ ಮುಗಿಸ್ಕೊಂಡು ನಾವು ಊಟಕ್ಕೆ ಹೊರಟ್ವಿ. ಊಟ ಮಾಡಿಬಿಟ್ಟು ರೂಮ್ಗೆ ಬಂದು ರೆಸ್ಟ್ ಮಾಡೋದಕ್ಕೆ ಬಂದ್ವಿ. ಸೊ ಇದು ಮಾರ್ನಿಂಗ್ ನೆಕ್ಸ್ಟ್ ಡೇದು ರೋಟೀನ್. ಉಪ್ಪಿಟ್ಟು ತಿಂದ್ಬಿಟ್ಟು ಮುಹೂರ್ತದ್ದು ಲುಕ್ ಇದು.
ಚೌಟ್ರಿ ಫೆಸಿಲಿಟಿ ಏನು ಇಷ್ಟ ಆಗಲಿಲ್ಲ. ಫ್ಯಾನ್ ಅಂತೂ ಏನೂ ಇರಲಿಲ್ಲ, ಲೈಟು ಫ್ಯಾನು ಇದೇನು ಫೆಸಿಲಿಟಿ ಚೆನ್ನಾಗಿಲ್ಲ, ರೂಮು ಕೂಡ ಚೆನ್ನಾಗಿರಲಿಲ್ಲ. ಮೇಕಪ್ ಮಾಡೋದಕ್ಕೆ ತುಂಬಾ ಕಷ್ಟ ಆಯಿತು. ನಾನು ಮಾಡೋಷ್ಟೊತ್ತಿಗೆ ತುಂಬ ಸ್ವೆಟ್ ಆಗಿಬಿಟ್ಟೆ, ನನಗಂತೂ ಟಯರ್ಡ್ ಅನಿಸ್ಬಿಡ್ತು ಈ ಮದುವೆ. ಸೊ ಹೇಗೆ ಬಂದಿದೆ ನೋಡಿ ಮುಹೂರ್ತದ ಲುಕ್. ನಿಮಗೂ ಕೂಡ ಇಷ್ಟ ಆದರೆ ನನಗೆ ಎನ್ಕ್ವೈರಿ ಮಾಡಿ, ಡಿ ಎಮ್ ಮಾಡಿ ಅಂತ ಹೇಳ್ತೀನಿ. ಅವ್ರದ್ದು ರಿಸೆಪ್ಷನ್ ಏನಿರಲಿಲ್ಲ, ಸ್ವಲ್ಪ ಫೋಟೋ ಶೂಟಿಗೆ ಅಂತ ರಿಸೆಪ್ಷನಿಗೆ ಅಂತ ಮೇಕಪ್ ಮಾಡಿಸ್ಕೊಂಡ್ರು. ರಿಸೆಪ್ಷನ್ ಆದಮೇಲೂ ಕೂಡ ಅವ್ರದ್ದು ಶಾಸ್ತ್ರಗಳಿದೆ ಅಂತೆ, ಅರಶಿನ ಹಚ್ಕೊಳ್ಳೋದು. ಸೊ ಹಾಗಾಗಿ ನಾನು ಸ್ಪೀಡಾಗಿ ಮುಗಿಸಿ ಮೇಕಪ್ನ ರಿಸೆಪ್ಷನ್ಗೆ ಮುಗಿಸ್ಕೊಟ್ಟೆ. ಇದು ರಿಸೆಪ್ಷನ್ ಲುಕ್ಕು ಹೇಗಿದೆ ನೋಡಿ. ಅವ್ರ ಅತ್ತೆ ನೋಡಿ, ಅವರು ಸುಮ್ಮನೆ ಮುಂದೆ ಹಿಂದೆ ಸುಮ್ಮನೆ ನೋಡ್ತಾನೆ ಇದ್ದಾರೆ ಹೇಗೆ ಬಂದಿದೆ ಅಂತ. ಆಮೇಲೆ ಊಟಕ್ಕೆ ಅಂತ ಹೊರಟ್ವಿ. ಊಟ ಆಲ್ರೆಡಿ ಐಟಮ್ಸ್ ಎಲ್ಲ ಖಾಲಿಯಾಗಿತ್ತು. ಓನ್ಲಿ ಚಿತ್ರಾನ್ನ ಮತ್ತು ಡ್ರೈ ಡ್ರೈ ಜಾಮೂನ್ ಅಷ್ಟೇ ಇತ್ತು. ತಿಂದ್ಬಿಟ್ಟು ರಿಟರ್ನ್ ನಾವು ಮತ್ತೆ ದಾವಣಗೆರೆಗೆ ಹೊರಟ್ವಿ. ಇಲ್ಲಿ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you for watching.